Hi hello, welcome back to Tamanna Nadaf YouTube channel.
ಬರ್ರಿ, ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ, let's go.
Time 4:30 ಆತ್ರಿ. ಈಗ ಚಾ ಕುಡಿಯೋ ಟೈಮ್. ಈಗ ನಾನು ಚಾ ಕಿಟ್ಟಿದ್ದೆ, ಚಾ ಕುದೀತ. ಫಸ್ಟ್ ಅಲ್ಲಿ ಪಾಪ ಅವ್ರು ಕೆಲಸ ಮಾಡಾಕತ್ತಾರ, ಅವ್ರಿಗೆ ಹಾಕಿ ಕೊಡೋಣ್ರಿ. ಬೆಳಗ್ಗೆಲಿಂತ ಕೆಲಸ ಮಾಡಾಕತ್ತಾರ. ನಮ್ಮ ಚಾಚಾರು ಒಮ್ಮೆ ಕೊಟ್ಟಿದ್ರು ಮಧ್ಯಾಹ್ನ, ಈಗ ನಾವು ಒಂದು ಸರ ಕೊಡೋಣ್ರಿ. ನೀ ಕುಡಿತೀಯ ಚಾ ತಮ್ಮನ್ನ? ಒಲ್ಲೆ ಬಂದ್ರ ಅವ್ರು ಮಾಮು ಕರ್ದೆ ಬರ್ರಿ ಬಾಯ್, ಆರ್ತದ ಕುಡಿ ಬರ್ರಿ.
ಈಗ ನೀ ರೆಡಿ ಆದಿ?
ಹಾಂ, ರೆಡಿ ಅದ ರೀ.
ಮತ್ತು ತಮನ್ನ?
ತಳಗದಾಳ.
ತಮನ್ನ ಬಂದ ಬಿಟ್ಲೆ. ತಮನ್ನ, ನೀ ಬರ್ತೀರಿ ಮಾರ್ಕೆಟಿಗೆ?
ಮಾರ್ಕೆಟಿಗೆ?
ಹ್ಞೂ.
ಅಲ್ಲಿ ಹುಬ್ಳಿಗೆ.
ಹ್ಞೂ.
ಹ್ಞೂ.
ಒಂದು ಶಟ್ರನ.
ಈಗ ನೀವು ಒಟ್ಟು ಬರ್ತಿಲ್ಲ ಮಾರ್ಕೆಟಿಗೆ?
ಹ್ಞೂ.
ಹ್ಞೂ, ನಡಿ.
ಆಕೆ ಮಾರ್ಕೆಟಿಗೆ ಬರ್ತಾಳೋ ಬಿಡ್ತಾಳೋ ಅಂತ ಹೇಳಂಗಿಲ್ಲ, ಒಟ್ಟಾಕಿಗೆ ಸ್ಕೂಟ್ರ್ ಬೇಕು.
ನಂಗೆ ಸ್ವೆಟ್ರ್ ಫಸ್ಟ್ ಬೇಕು.
ನಾನು ಇಲ್ಲಿ ಸ್ಕೂಟ್ರನಾಗತ್ತೇನೆ.
ತಗೋ.
ಹೌದು ತಮ್ಮ, ನನಗೆ ಸ್ಕೂಟ್ರ್ ಬೇಕು, ಸ್ಕೂಟ್ರ್ ಬೇಕು, ಸ್ಕೂಟ್ರ್ ಬೇಕು ನಿನಗೆ.
ಶಟ್ರ್ ಬೇಕು.
ಸಾನ್ಯಾ ಬರ್ತಾಳೆ, ಸಾನ್ಯಾ ಬಂದೇನು ಬೈತಾಳೋ ಏನೋ ಗೊತ್ತಿಲ್ಲ, ನನಗೆ ಬಿಟ್ಟು ಹೋಗಿರಿ ಮಾರ್ಕೆಟಿಗೆ ಅಂಥೇಳಿ.
ಆಕೆ ಮತ್ತೆ ಶನಿವಾರ ದಿನ ಕರ್ಕೊಂಡು ಹೋಗೋಣ ಅಂತವ್ರಿ.
ನಾವು ಮಾರ್ಕೆಟಿಗೆ ಯಾಕೆ ಹೊಂಟೇವಿ, ಏನು ತರಕ್ಕೆ ಹೊಂಟೇವಿ ಅಂಥೇಳಿ ನಿಮಗೆಲ್ಲ ಗೊತ್ತಾಕೈತ್ರಿ. ಸೊ ಈಗ ಏನು ತರಕ್ಕೆ ಹೊಂಟೇವಿ ಅಂಥೇಳಿ ಬಂದ ಮ್ಯಾಗ ಅದರ ಮೂಲಕನ ನಿಮಗೆ ತೋರಿಸ್ತೇವಂತ ನಾವು. ಅದರ ಮೂಲಕ ಅಂತ ಹೇಳಿದರೆ
ಅದ್ರ ಜೊತೆಗೇನ.
ಹಾಂ, ತಮ್ಮನ್ನ ರೆಡಿ ಆದಿ?
ರೆಡಿ.
ನಡ್ರಿ ಹೋಗೋಣ. ಹೊರಗೆ ಕೆಲಸ ಮಾಡಾಕತ್ತಾರ್ರಿಪ್ಪ ನೋಡ್ರಿ, ಕೆಲಸ ಮುಗಿಯೋ ಮಟ್ಟ ಧೂಳ ಧೂಳ ಆಕೈತಿ. ಆಮ್ಯಾಗ ಇವೆಲ್ಲ ನಿಮಗೆ ಭಾಳ ಸಲ ತೋರ್ಸೇವು ನಾವು ವಿಡಿಯೋ ಒಳಗೆ. ಇವೆಲ್ಲ ಏನೈತಲ್ರಿ, ಪೂರಾ ಪಳ್ಳ ಪಳ್ಳ ಆಗ್ಬಿಟ್ಟೈತ್ರಿ ಇದು. ಇವೆಲ್ಲ ಮಾಡ್ರ ನೋಡ್ರಿ, ಹೊಸದು ಇಲ್ಲಿ ಮಾಡ್ರಿ, ಅಲ್ಲಿ ಮಾಡ್ಯಾರ ಈಗ. ಆಮ್ಯಾಗ ಇಲ್ಲಿ ಮಾಡ್ಬೇಕು, ಸ್ವಲ್ಪ ಕಡೆ ಏನೋ ಮಾಡಾಕತ್ತಾರ. ಇವೆಲ್ಲ ಕೆಲಸ ಮುಗಿದ ಮ್ಯಾಗ ಐತಲ್ರಿ, ಇಲ್ಲಿ ರೂಮ್ ಕಟ್ಟೋದು ಸ್ಟಾರ್ಟ್ ಮಾಡ್ಬೇಕಂತೇಳಿ ವಿಚಾರ ಮಾಡ್ಯಾರ ರೀ. ಯಾಕಂತ ಹೇಳಿದ್ರೆ ಈಗ ಒಂದು ರೂಮ್ ಕಟ್ಟಕೈತಲ್ರಿ, ಮಿನಿಮಮ್ 2 ಲಕ್ಷ ರೂಪಾಯಿ ಬೇಕಂತ್ರಿ. 2 ಲಕ್ಷ ರೂಪಾಯಿ ಇದ್ರೆ ಒಂದು ರೂಮ್ ಕಟ್ಬೋದಂತೆ. ಸೊ ಅದಕ್ಕಿಂತ ಕಡಿಮೆ ಆಗ್ಬೋದು ರೀ. ಕಡಿಮೆ ಅಂತ ಹೇಳಿದ್ರೆ ಏನು ರೀ, ಈಗ ನಾವು 2 ಲಕ್ಷ ರೂಪಾಯಿ ಮೆಜರ್ಮೆಂಟ್ 2 ಲಕ್ಷ ರೂಪಾಯಿದ್ದು ಏನು ರೀಪ ಅಂತ ಹೇಳಿದ್ರೆ ಬರೀ ರೂಮ್ ರೀ ಇದೆ. ಅದು ಹೆಂಗೆ ರೀ, ಸ್ಲ್ಯಾಪ್ ಅಲ್ರಿ, ಬರೀ ಶೀಟ್ ಹಾಕೋದಿದೆ. ಸೊ ನೋಡೋಣ್ರಿ, ಈಗ ಮದುವೆ ಆದ್ಮ್ಯಾಗ ರೂಮಿನ ಬಗ್ಗೆ ಏನು ವಿಚಾರ ಮಾಡಿದ್ರು ಮದುವೆ ಆದ್ಮ್ಯಾಗ ಮಾಡೋದ್ರಿ. ಈಗ
ಈಗ ನೋಡ್ರಪ್ಪ, ನಾವು ಹೊಂಟೀವ್ರಿ. ನಾನು, ಸುಲ್ತಾನ, ನಮ್ಮ ಮನೆಯವರು, ತಮ್ಮನ್ನ, ನಾಲ್ಕು ಮಂದಿ ಕೂಡ ಹೊಂಟೀವ್ರಿ. ಈಗ ಸೀದಾ ಹೋಗಿ ಎಲ್ಲಿ ಇಳಿಯೋದು ಈಗ?
ಕಾರ್ಪೊರೇಷನ್.
ಕಾರ್ಪೊರೇಷನ್. ಹ್ಞೂ.
ಕಾರ್ಪೊರೇಷನ್ ಹೋಗಿ ಅಲ್ಲೊಂದು ಅಂಗಡಿ ಅಲ್ಲಿ ಕೇಳ್ಕೊಂಡೆ ಮುಂದೆ ಹೋಗೋದೆ.
ಹ್ಞೂ. ಹ್ಞೂ.
ನಮ್ಮನ್ನ ಟೂರಿಗೆ ಹೋಗ್ಯಾನೆ.
ಹ್ಞೂ. ಮುನ್ನ ಏನ್ರಿಪ್ಪ ಫುಲ್ ಎಂಜಾಯ್ ಮನುಷ್ಯ ರೀ ಅವ. ಅಲ್ಲಂದ್ರೆ ಇಲ್ಲಿ, ಇಲ್ಲಂದ್ರೆ ಅಲ್ಲಿ,
ಹ್ಞೂ.
ಭಾಳ ಎಂಜಾಯ್ ಮಾಡ್ತಾನೆ ರೀ ನಮ್ಮನ್ನ. ಮಾಡ್ಬೇಕು ಮತ್ತೆ, ಈ ವಯಸ್ಸಿನಾಗ ಮಾಡ್ದೆ ಮತ್ತೆ ಯಾವ ವಯಸ್ಸಿನಾಗ ಮಾಡ್ಬೇಕು? ನಾಳೆ ಅವಂಗೂ ಜೋಳ ಆತಂದ್ರೆ ಕುಂದಿರ್ತಾನೆ.
ಹ್ಞೂ.
ಆದ್ರೆ ನಮ್ಮ ಸುಲ್ತಾನ್ ಹಂಗಿಲ್ಲ ರೀ, ಅವ ಮಾಡ್ತಾನೆ ಎಂಜಾಯ್, ಆದ್ರೆ ಅಲ್ಲಿ ಹೋದೆ ಇಲ್ಲಿ ಹೋದೆ ಮಾಡಂಗಿಲ್ಲ ಅವ.
ಇಲ್ಲ, ಹಂಗೆ ಹೆಂಗೆ ಗೊತ್ತೇನ, ಅವ ನಮ್ಮಂಗೆ ಅವ.
ಹ್ಞೂ, ಅವ ಫ್ಯಾಮ್ಲಿ ಜೊತೆಗೆ ಹೊಕ್ಕನ್ರಿ, ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡ್ತಾನೆ, ಫ್ಯಾಮ್ಲಿ ಜೊತೆನೇ ಇರ್ತಾನೆ ರೀ ಅವ.
ಏನು ಮಾಡಿದ್ರು ನೋಡಿದಲ್ಲ ಎಷ್ಟು ಮಜಾ ಮಾಡಿದೆ ದಿಲ್ಲಿ ಅಜ್ಮೀರ್ ಗಿಜ್ಮೀರ್ ಒಳಗೆ.
ಹ್ಞೂ.
ದಿಲ್ಲಿ ಒಳಗಂತೂ ಅಷ್ಟು ಬಿಸಿಲಿದ್ರು ನಮಗೆ ಏನು ಬಿಸಿಲು ಸ್ವಲ್ಪ ಹತ್ತೇ ಇಲ್ಲ ಹೋಗಿ.
ಹ್ಞೂ ಹ್ಞೂ. ನಿನಗೆ
ಅಮ್ಮಾರ ಕುಂತೀರಿ?
ಮಕ್ಕೊಂಡವ್ರಂತ.
ಮಕ್ಕೋದ್ರೇನ್ರಿ? ಹಾಂ ರೀ, ಹಾಂ ರೀ. ಏನೋ ಒಂದು ಇದು ನಮಗೆ ಅದು ಅಮ್ಮಾರಿಗೆ ಮಾತಾಡ್ಸಿಲ್ಲ ಅಂತ ಹೇಳಿದ್ರೆ
ಹ್ಞೂ, ಮುಂದಕ್ಕೆ ಹೋಗಕ ಹಂಗಿಲ್ಲ.
ಆಗಂಗಿಲ್ಲ, ಅಸಾಧ್ಯ ಅಲ್ಲ, ಇಂಪಾಸಿಬಲ್ ಐತಿ ಅದು.
ಹ್ಞೂ.
ಆ ಕೇಸು ಇಂಪಾಸಿಬಲ್ ಐತಿ.
ಅಮ್ಮಾರಿಗೆ ಮಾತಾಡ್ಸ್ಬೇಕು, ನಮ್ಮ ಮುಂದೆ ಹೋಗ್ಬೇಕು.
ಹ್ಞೂ. ಆಟೋ ಕೇಳಾಕತ್ತಿದ್ದೀರಿಪ್ಪ, ಎಲ್ಲರೂ ಹೊಂಟಿವಿ ಅಂತ ಹೇಳಿದ್ರೆ ಆಟೋದೊಂದು ದೊಡ್ಡ ಪ್ರಾಬ್ಲಮ್ ರೀ. ಮತ್ತು ಇಲ್ಲಿ ಸ್ಟ್ಯಾಂಡ್ನಾಗ ನಿಂತಿರುವಂಥ ಆಟೋಗಳು ಕೇಳಿದ್ವು ಅಂದ್ರೆ 200-250 ರೂಪಾಯಿ. ನಮ್ಮ ಊರಿಗೆ ಹೋಗಿ ವಾಪಸ್ ಬಂದಂಗೆ ಆಗ್ತೈತೆ, ಅಷ್ಟು ರೇಟ್ ಹೇಳ್ತಾರೆ ರೀ.
Corporation Sony centre.
Sony camera. ಏನೋ ಸ್ಪೀಕರನ್ನ.
ಸರಿ, ಎಷ್ಟು ಬೀಳ್ದ್ರಿ ಅದು?
ಅದು 7 RM point sir.
ಹ್ಞೂ.
3 lakh ಮಟ್ಟ ಐತೆ ಸರ್.
ಅದ್ರಿ 3 ಲ್ಯಾಕ್ ಅಂತ ತೊಗೊಂಬರೋಣ ಇದನ್ನ.
ಹಾಂ.
ಹ್ಞೂ, 3 ಲ್ಯಾಕ್.
ಇದ್ರಿ.
ಅದು 2 ಲ್ಯಾಕ್ ಐತೆ ಸರ್. ಅದು ನಿಮ್ಗೆ ಓನ್ಲಿ ಬಾಡಿ ಆದ್ರೆ 2,62,000 ಆಗುತ್ತೆ ಸರ್. 2,47,000 ಐತೆ sir only body. Body with zoom lens ಬೇಕಂದ್ರೆ 2,62,000 sir.
ಇದು 2 ಲ್ಯಾಕ.
ಓನ್ಲಿ ಬಾಡಿ ಅಂತ ಹೇಳಿದ್ರೆ 2 ಲ್ಯಾಕ್ ಅಂತೆ.
ಹ್ಞೂ.
2,47,000. ಇನ್ನೂ ಕಮ್ಮಿ ಆಗುತ್ತೆ ಸರ್.
2,47,000 ಅಂತ.
ಹ್ಞೂ, ಇದು 3 ಲ್ಯಾಕ್.
ಪ್ರೊಫೆಷ್ನಲ್ ಎಲ್ಲ ಫೋಟೋಗ್ರಫಿ ಬರ್ತೈತೆ.
ಇದ್ರಿ.
ಇದು ವ್ಲಾಗಿಂಗ್ ಸರ್, 4K HD ಆಗಿ ಬರ್ತೈತಿ. ವ್ಲಾಗಿಂಗ್ ಮಾಡ್ಬೋದು ನೀವು, ಲೈವ್ ಸ್ಟ್ರೀಮಿಂಗ್ ಮಾಡ್ಬೋದು.
ಎಷ್ಟ್ರದ್ದು ಅಮೌಂಟ್?
ಇದು ನಿಮ್ಗೆ ಡಿಸ್ಕೌಂಟ್ ಆಗಿ ಸರ್ 70,000 ಬರುತ್ತೆ ಸರ್, 70,000.
ಮತ್ತೆ ಇಲ್ಲಿ ಇದೈತಲ್ಲ ರೀ, 10,590.
ಇದು ಲೈನ್ ಸರ್, ಇದು ಕೆಟ್ಟ ಇದು ಬರ್ತೈತಿ.
ಹ್ಞೂ, ಪೂರಾ ಮಸ್ತ್ ಹಿಂದೆಲ್ಲ ಕಾಣ್ಬೇಕು ರೀ ನೀಟಾಗಿ.
ಟಿವಿ ನೋಡತ್ತಮ್ಮನ, ಎಷ್ಟು ದೊಡ್ಡ ದೊಡ್ಡ ಓದು ಅಲ್ಲ, ಹೆಂಗ ನೋಡು ಸುಲ್ತಾನ.
ಲಕ್ಷ ಲಕ್ಷ ಅದಾವ.
ಏನಂತ್ರ ಸೇಮ್ ಟಾಕೀಸ್ನಾಗ ಕುತ್ಕೊಂಡು ನೋಡ್ದಂಗೆ ಆಗ್ತತ್ ನೋಡಿ. ಬಾಬಾರ್ ಮನ್ಯಾಗ ಐತಲ್ಲ ಅಷ್ಟೈತಲ್ಲ ಸುಲ್ತಾನ್, ಈಗ ನೀನು ನೋಡಕತ್ತಿ ಅಲ್ಲ.
ಇದು ನೋಡಿದ್ರೆ ಎಷ್ಟು ದೊಡ್ಡದೈತಿ.
ಇದು ದೊಡ್ಡದೈತಿ, ಇದು ದೊಡ್ಡದೈತಿ, ಇದು ದೊಡ್ಡದೈತಿ.
ಇದು ದೊಡ್ಡದೈತಿ, ಇದು ದೊಡ್ಡದೈತಿ, ಅದು ಮ್ಯಾಲಿನ ದೊಡ್ಡದೈತಿ, ಅದು ಇದು ಎಲ್ಲ ದೊಡ್ಡದೈತಿ.
ಹ್ಞೂ.
ಇದಕ್ಕೆ
ಇದಾ?
ಇಲ್ಲ ರೀ, ಫ್ಯಾಮ್ಲಿ ಬ್ಲಾಗ್ ಮಾಡ್ತೀವಿ ನಾವು. ಫ್ಯಾಮ್ಲಿ ಬ್ಲಾಗ್ ಮಾಡ್ತೀವಿ ನಾವು.
50, ಅದು 65.
75 ಇಂಚಿಂದ ಇದ ಲಾಸ್ಟೇನು ಟಿವಿ ಒಳಗೆ? 98ರದ್ದು ಐತ್ರಿ.
ಅದೇ
ಹ್ಞೂ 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 ದೊಡ್ಡ ಹಾಲ್ ಇರ್ಬೇಕು.
ಕಡೆ
ನೋಡ್ರಪ್ಪ, ನಾವು ಸೋನಿ ಸೆಂಟರಿಗೆ ಬಂದಿದ್ದೀವಿ ರೀ.
50 ರೂಪಾಯಿ ಹೋಗ್ಬೇಕು.
ಇಲ್ಲಿ ನಾವು ನೋಡಿದ್ವಿ ರೀ ನಾವು ತೊಗೋಬೇಕಾದ ವಸ್ತುನ, ಆದ್ರೆ ರೇಟ್ ಹೊಂದ್ಲಿಲ್ಲ ರೀ. ಹಂಗಾಗಿ ಮತ್ತೆ ನಾವು ಬೇರೆ ಅಂಗಡಿಗೆ ಹೊಂಟೀವಿ ರೀ. ನೋಡ್ರಿ. ಹಾಂ, ನಾವಂತ ನೋಡ್ರಿ ಸಂಜೆಗೆ 5 ಗಂಟೆಗೆನ ಬಂದೀವ್ರಿ ನಾವು. ಈಗ ನೋಡ್ರಿ ಟೈಮ್ 7 ಗಂಟೆ ಆಯ್ತು. ಎಲ್ಲ ಕಡೆನೂ ಅಡ್ಡಾಡಿದ್ವಿ ನಾವು. ಒಂದು ಐಟಮ್ ತೊಗೋಬೇಕಂತ ಹೇಳಿದ್ರೆ ಅಡ್ಡಾಡಿದ್ವಿ ಅಡ್ಡಾಡಿದ್ವಿ, ಏನು ವರ್ಕೌಟ್ ಆಗ್ಲಿಲ್ಲರಪ್ಪ ನಮಗೆ. ಮತ್ತು ನಾಳೆ ಏನಾತ್ರಿ,
ಹೌದು, ಕೇಳ್ಬಾರ್ದು ಅವ.
ನಾಳೆ ಬರ್ರಿ ಅಂತ ಹೇಳ್ಯಾರ. ಯಾಕಂದ್ರೆ ಅವ್ರ ಅಂಗಡಿ ಒಳಗೆ ಇಲ್ಲ ಅಂತ್ರಿ ಅದು. ಅವ್ರು ತರಿಸಿ ಇಟ್ಟಿರ್ತೀವಿ, ನಿಮಗೆ ಫೋನ್ ಹಚ್ತೀವಿ ಅಂತಂದು ಹೇಳ್ಯಾರ. ಅವ್ರು ಫೋನ್ ಹಚ್ಚ ಮೇಲೆ ಮತ್ತೆ ನಾವು ತೊಗೊಳಕ ಬರ್ಬೇಕು. ಈಗ ಏನಪ್ಪ ಅಂದ್ರೆ ಮನೆಗೆ ಹೊಂಟೀವಿ ನೋಡ್ರಿ ನಾವು. ಮತ್ತೆ ನಮ್ಮ ಸುಲ್ತಾನಲ್ಲಿ ಆಟೋ ಕೇಳಿ ಬರಕ್ಕೆ ಹೋಗ್ಯಾನ್ರಿ. ಹುಬ್ಳಿ ಒಳಗೆ ಅಡ್ಡಾಡಿ ಸಿಕ್ಕಾಪಟ್ಟೆ ಏನ್ರಿ ಸುಸ್ತಾಗೈತೆ. ಈಗ ಏನು ಮಾಡಾಕತ್ತಾರ ಅಂತ ಹೇಳಿದ್ರೆ ಎಗ್ ರೈಸ್ ತೊಗೊಂಡು ಹೋಗೋದು ಮನೆಗೆ. ಹೋಗ್ಯಾನ ಸುಲ್ತಾನ್ ತೊಗೊಂಬರಕ?
ಹೋಗ್ಯಾನ ತೊಂಬರಕ್ಕೆ.
ಹಾಂ, ಬರಲಿ.
ಟೈಮ್ ಇಲ್ಲಿ 8 ಗಂಟೆ ಆತು. ಸಂಜೆಗೆ ಬಿಟ್ಟು ಅನ್ನೋ ಜಾಗ ಇಲ್ಲಿಂತ್ರ.
5 ಗಂಟೆಗೆ ಬಿಟ್ಟಿವಿ ನಾವು ಮನೆ. 5 ಗಂಟೆ, 5, 6.
ಏನರ ತೊಗೋಬೇಕಂತ ಹೇಳಿದ್ರೆ, ಅದು ನಮಗೆ ಬೇಕಾಗಿರುವಂಥ ಸಿಗ್ಬೇಕಂತ ಹೇಳಿದ್ರೆ ನಾವು ವೇಟ್ ಮಾಡ್ಬೇಕು, ಅಡ್ಡಾಡ್ಬೇಕು.
5, 6, 7.
ಏನು ನಾವು ಹೋದ ತಕ್ಷಣ ಏನು ಸಿಗೋದಿಲ್ಲ.
ಇಲ್ಲ.
ಮಮ್ಮಿ, 5, 6, 7, 8, 9, 10.
ಈಗ 10 ಗಂಟೆ ಆಗಿಲ್ಲ,
ನಾ ಹೇಳತ್ತೀನಿ.
8 ಗಂಟೆ ಆಗೈತಿ ಈಗ ಟೈಮ್. ಇವಾಗ ನೋಡ್ರಪ್ಪ ನಾವು ಮನೆಗೆ ಬಂದೀವಿ ರೀ. ಟೈಮ್ ಎಷ್ಟಾಗೈತೆ ಅಂತ ಹೇಳಿದ್ರೆ ಕರೆಕ್ಟ್ 8:30 ಆಗೈತಿ. ಆಮೇಲೆ ಈಗ ಇಲ್ಲಿ ಎಲ್ಲ ಕೆಲಸ ಕಂಪ್ಲೀಟ್ ಆಗೈತೆ ರೀ. ಕಂಪ್ಲೀಟ್ ಅಂದ್ರೆ ಇನ್ನೂ ನಾಳೆ ಮಾಡೋದೈತಿ. ಹಾಗಾಗಿ ನೋಡ್ರಿ ಇಲ್ಲಿ ಸಿಮೆಂಟಿನ ಚೀಲ, ಆಮೇಲೆ ಇಲ್ಲೆಲ್ಲ ಬಕೀಟ್ ಅವನ್ನೆಲ್ಲ ಇಲ್ಲೇ ಇಟ್ಟು ಹೋಗ್ಯಾರ ಅವ್ರು. ಮತ್ತು ನಾಳೆ ಬಂದು ಇನ್ನೂ ಎಲ್ಲೆಲ್ಲಿ ಐತೋ ಮಾಡೋದು ಗೊತ್ತಿಲ್ಲರಿಪ್ಪ. ಈಗಂತ್ರ ಕತ್ಲಾಗೈತೆ ಅಲ್ಲಿ. ಇನ್ನು ಇಲ್ಲಿ ಮಾಡ್ಬೇಕ್ರಿ ಅವ್ರು, ಇನ್ನೂ ಇಲ್ಲಿ ಮಾಡೇ ಇಲ್ರಿ. ನೋಡ್ರಿ ಇಲ್ಲೆಲ್ಲ ಇನ್ನೂ ಹಂಗೆ ಐತಿ ಅದು. ಆಮೇಲೆ ಅಲ್ಲಿ ಹಂಗೆ ಐತಿ. ಇನ್ನೂ ಇದು ಪೂರ ಮಾಡ್ಬೇಕ್ರಿ ಅವ್ರು. ಅವ್ರು ಹೆಂಗೆ ಮಾಡ್ಯಾರ, ಪೂರ ಮ್ಯಾಲಿಂದ ಮಾಡ್ಕೊಂಡು ಆಮೇಲೆ ತಳಗೆ ಇಳಿತಾರೆ ಅವ್ರು. ಫಸ್ಟ್ ತಳಗೆಲ್ಲ ಮಾಡ್ಕೊಂಬಂದು ಆಮೇಲೆ ಮ್ಯಾಲೆ ಹತ್ತಾರನ.
ಅವ್ರ ಕೆಲಸ ಅವ್ರಿಗೆ ಗೊತ್ತು, ಯಾವ್ದು ಯಾವಾಗ ಮಾಡ್ಬೇಕಂತ ಹೇಳಿ ಅವ್ರು ಮಾಡಾಕತ್ತಾರೆ, ಮಾಡಲಿ. ಅದ್ರ ಬಗ್ಗೆ ಹೇಳಕ್ಕೆ ನಾವು ಯಾರು ಅಲ್ಲ, ಯಾಕಂದ್ರೆ ಅವ್ರ ಕೆಲಸ ಅವ್ರಿಗೆ ಗೊತ್ತಿರ್ತೈತಿ.
ಅಂದ್ರೆ ಇಲ್ಲಿದೆಲ್ಲ ಮಾಡ್ಕೊಂಡು ತಳಗೆ ಇಡ್ಬೋದು, ಮತ್ತು ಹಂಗೆ ತಳಗೆ ಮಾಡೋದೈತನ ಅಲ್ಲಿ ಹಂಗೆ ಹೋಗದ್ರಂತ ನಾ ಅಂದೆ. ಏನು ಆರಾಮ್ ಕುತ್ಕೊಂಡಿಯಲ್ಲ ಬಿಂದಾಸಾಗಿ ಸ್ಕೂಲ್
ಹೌದು, ಸ್ಕೂಲಿಗೆ ಹೋಗ್ಬೇಕು.
ಮತ್ತು ಬಾ ಲಗು ಲಗು, ಟೈಮ್ ಆಗತೈತಿ. ಮುಖ ತಕೊಂಡೆ ಚಾ ಕುಡಿ ಬಾ.
ಬೇಡ.
ಅಲ್ಲಿ ಬಾ, ಒಳಗೆ ಬಾ. ಇಲ್ಲೆಲ್ಲ ಉಸುಗು ಉಸುಗ ಅದ ಆಗತ್ತದ ಬಾ.
ತಂಬ.
ಬೇಡ, ಎಲ್ಲ ಕಡೆನೂ ಉಸುಗನ ಐತೆ.
ಇಲ್ಲ ಇಲ್ಲ ಇಲ್ಲ.
ನೀ ಕುಡಿತೆ ಈಗ ಅಷ್ಟಿಲ್ಲ, ನನ್ನ ಮಾತು ಕೇಳ್ತಿರ್ಲಿ ಈಗ.
ಹ್ಞೂ, ಕೇಳ್ತಿ.
ಬಾ ಮತ್ತೆ ಬಾ ಲಗು. ನೋಡಿಲ್ಲೆಲ್ಲ ಕುಂದ್ರಕ್ಕೆ ಇದು ಇಲ್ಲ, ನಿಂದ್ರಕ್ಕೆ ಎಲ್ಲ ಉಸುಗು ಉಸುಗು ಉಸುಗು. ಈಗ ಇದನ್ನು ಅಷ್ಟು ಸ್ವಲ್ಪ ಕಸ ಹೊಡ್ದೇನಿ ಈಗ ಬೆಳಿಗ್ಗೆ ಎದ್ದು, ಅಷ್ಟು ಇದು ಆಗೈತಿ. ಬಾ. ಇವತ್ತು ಕಲರ್ ಡ್ರೆಸ್ ಅಲ್ಲ?
ಹ್ಞೂ.
ದೀದಿವು ಬಿಳೇವು, ಬಿಳೆ ಟಿ ಶರ್ಟ್, ನೀಲಿ ಪ್ಯಾಂಟ್.
ಹೌದು.
ದೀದಿ ಹೋದ್ಲ. ತಗೋ ಊಟ ಡಬ್ಬಿ, ಹೋಗ್ಬಾ ನೀನು. ವಜ್ಜಾಗೈತೇನದು?
ಹ್ಞೂ ಹ್ಞೂ.
ತಮ್ಮನ ಸ್ಕೂಲ್ಗೆ ಹೋದ್ಲರಿ ಈಗ. ಆಕೆ ಹೋದ್ಮೇಲೆ ಇದೇನು ಸ್ವಲ್ಪ ನೀನು ಕಟ್ಟಿ ಹೋಗ್ಯಾರಲ್ರಿ, ಅದಕ್ಕೆಲ್ಲ ಸ್ವಲ್ಪ ನೀರು ಹೊಡಿಬೇಕಂತ್ರಿ. ನೀರು ಹೊಡೇನ್ರಿ ಈಗ ಇದಕ್ಕೆಲ್ಲನ. ಇದು ಅಷ್ಟಕ್ಕೆ ನೀರು ಹಾಕಿದ್ವಿ ಅಂದ್ರೆ ಅದು ಸ್ವಲ್ಪ ಬಿಸಿಲು ಬಿದ್ದಂಗೆಲ್ಲ ಚಲೋ ಆಕತ್ರಿ, ಅದು ಗಟ್ಟಿ ಆಕತ್ರಿ. ಇದು ಒಂದು ಎರಡು ಟೈಮ್ ನೀರು ಹಾಕಿದ್ವಿ ಅಂತ ಹೇಳಿದ್ರೆ, ನೀರು ಹಾಕಲಿಲ್ಲ ಅಂದ್ರೆ ಇದನ್ನು ಆಗಂಗಿಲ್ಲ ರೀ ಅದು. ಹಿಂಗೆಲ್ಲ ಸೈಡ್ ಹಾಕ್ಬೇಕ್ರಿ. ಇಲ್ಲೆಲ್ಲ ಸಾರು ಕಟ್ಟ್ಯಾರ ನೋಡ್ರಿ ನಿನ್ನೆ. ಎಲ್ಲ ಹೊಡೆದು ನೋಡ್ರಿಪ್ಪ ಈಗ. ಇಲ್ಲಿದು ಆಮೇಲೆ ಈ ಸೈಡ್ ಎಲ್ಲ ಮಾಡ್ಯಾರ, ಅಲ್ಲಿ ಇಲ್ಲೆಲ್ಲ ಹೊಡೆದೀನಿ ನೋಡ್ರಿ ಈಗ. ಇಲ್ಲಿ ಒಂದು ಸ್ವಲ್ಪ ಮಾಡ್ಯಾರ. ಇದನ್ನು ಕರೆಕ್ಟಾಗಿ ಮಾಡೇ ಇಲ್ಲ ನೋಡ್ರಿ ಅವ್ರು ಪ್ಲೇನಾಗಿ. ಅದು ಇಲ್ಲಿ ಹಂಗೆ ಬಿಟ್ರ, ಇಲ್ಲೇ ಹಂಗೆ ಬಿಟ್ಟಾರ. ಇದನ್ನೇನು ಬಂದು ಇವತ್ತು ಮಾಡ್ತಾರೋ ಏನಾಯ್ತೋ ಗೊತ್ತಿಲ್ಲ ರೀ ಒಟ್ಟು. ಆಮೇಲೆ ಇಲ್ಲಿ ಕರೆಕ್ಟ್ ಲೆವೆಲ್ ಆಗಿಲ್ಲ ರೀ ಇದು. ಹಿಂಗೆ ಆಗ್ಬೇಕ್ರಿ ಅದು ಅಷ್ಟು. ಇಲ್ಲಿ ಮಾಡ್ಯಾರ ನೋಡ್ರಿ ಈಗ, ಈ ಥರ ಆಗ್ಬೇಕ್ರಿ ಇದು. ಇದು ನೋಡ್ರಿ ಇಲ್ಲಿ ಹೆಂಗಾಗೈತಿ. ಇವಾಗ ನೋಡ್ರಿ, ನಾನಿಲ್ಲಿ ಒಂದು ಬಟ್ಲಷ್ಟು ಹೆಸ್ರು ಬ್ಯಾಳಿ ರೀ ಇವು, ಹೆಸ್ರು ಕಾಳಲ್ರಿ, ಹೆಸ್ರು ಬ್ಯಾಳಿ ತೊಗೊಂಡೀನಿ. ಈಗ ಇದನ್ನ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಇವನ್ನ ಹುರ್ಕೊತೀನಿ ರೀ. ಕೆಂಪಾಗಂಗೆ ಇವನ್ನ ಹುರ್ಕೋಬೇಕ್ರಿ. ಹೊತ್ತಿಸ್ಬಾರ್ದ್ರಿ, ಕೈ ಆಡ್ಕೊತ ಕೈ ಆಡ್ಕೊತ ಹುರ್ಕೋಬೇಕ್ರಿ ಇವನ್ನ.
ಯಾವ ಬ್ಯಾಳಿ ಇವು?
ಹೆಸ್ರು ಕಾಳು, ಹೆಸ್ರು ಬ್ಯಾಳಿ, ನನಗೆ ಕನ್ಫ್ಯೂಸ್ ಆಕತ್ ಬಿಡತ್ತೆ. ಹೆಸ್ರು ಕಾಳು ಕಾಳು ಅಂತ, ಇವು ಹೆಸ್ರು ಬ್ಯಾಳಿ ರೀ ಇವು.
ನಾ ಏನು ಮಾಡ್ಲತ್ತೇನೆ ತೊಗೊಂಡೇನು?
ತಗೊಂಡು ಈಗ ಇದನ್ನು ಮಾಡಾಕತ್ತೀನಿ, ಸ್ವೀಟ್ ಮಾಡಾಕತ್ತೀನಿ. ಇನ್ನೂ ಸ್ವೀಟ್ ತಿನ್ಬೇಕು ಅನಿಸ್ತೆ.
ಸ್ವೀಟ.
ಅದಕ್ಕೆ ಮನ್ಯಾಗ ಹೆಸ್ರು ಕಾಳು ಬ್ಯಾಳೆ ಇದಾವಲ್ಲ ರೀ, ಅದಕ್ಕೆ ಇದ್ರದ್ದು ಸ್ವೀಟ್ ಮಾಡಿದ್ರಾತ ಅಂಥೇಳಿ ಪುನಃ ಹುರ್ಕೊಳಕತ್ತೀನಿ ಈಗ ಚಲೋ ಹೊತ್ನ್ಯಾಗ ಕೆಂಪಾಗಂಗೆ. ಇವ ನೋಡ್ರಿ, ನಾನಿಲ್ಲಿ ಕುಕ್ಕರ್ ಒಳಗೆ ನೀರು ಹಾಕೀನಿ ರೀ. ಈಗ ನೀರು ಹಾಕಿದ ಮೇಲೆ ಇವನ್ನ ಕೈಲಿಂತ್ರ ಚಲೋ ಹೊತ್ನ್ಯಾಗ ಈ ಥರ ವಾಶ್ ಮಾಡ್ಕೋಬೇಕ್ರಿ. ಇವನ್ನ ವಾಶ್ ಮಾಡ್ಕೊಂಡು ನೀರೆಲ್ಲ ಬಸ್ಕೋಬೇಕ್ರಿ. ಬಸ್ಕೊಂಡು ಇದಕ್ಕೆ ಬೇರೆ ನೀರು ಹಾಕಿ ಮತ್ತೆ ಕುದಿಯಕ್ಕೆ ಇಡ್ಬೇಕ್ರಿ. ಇವೇನು ಕುದಿಯೋದು ಭಾಳ ತಗಂಗಿಲ್ಲ ರೀ. ಒಂದು ಸಿಟಿ ಒಳಗೆ ಅಂದ್ರೆ ಫುಲ್ ಕುದ್ದು ಹಣ್ಣು ಹಣ್ಣಾದಂಗೆ ಆಗ್ಬಿಡ್ತಾವೆ ರೀ. ಆ ಥರನ ಕುದಿಸ್ಕೋಬೇಕ್ರಿ. ಮತ್ತು ಕಾಳು ಕಾಳುಗತೆನ ಕುದಿಸ್ಕೋಬಾರ್ದು ರೀ. ಕೆಲವೊಂದು ಕಾಳು ಕುದಿತಿರಂಗಿಲ್ಲ ರೀ ಅವು ಬ್ಯಾಳಿ. ನೋಡಿರಿ, ಈ ಥರ ಪೂರ ಬಸ್ಕೋಬೇಕ್ರಿ. ಅಂದ್ರೆ ಧೂಳು ಗಿಳು ಏನಾರು ಇದ್ರೂ ಎಲ್ಲ ಹೋಗ್ಬಿಡ್ತೈತೆ ರೀ.
ಇದಕ್ಕೆ ಭಾಳ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ಬೇಕ್ರಿ. ಅಂದ್ರೆ ಮತ್ತೆ ನೀರು ನೀರು ಆಗ್ಬಿಡ್ತೈತ್ರಿ ಅದು. ಸ್ವಲ್ಪ ಒಂದು ಗಿಂಡಿವಷ್ಟು, ಈಗ ಇಂಥ ಗಿಂಡಿಲಿ ಒಂದು ಗಿಂಡಿವಷ್ಟು ನೀರು ಹಾಕ್ಬೇಕು ನೋಡ್ರಿ. ಈಗ ಕುಕ್ಕರ್ ಡಕ್ಕನ್ ಹಾಕಿ ಈಗ ಅದನ್ನು ಸಿಟಿ ಮಾಡ್ಸೋಕೆ ಇಟ್ಟೇನಿ ರೀ. ಈಗ ಅಲ್ಲಿವರೆಗೂ ನಾವು ಬೆಲ್ಲನ ಜಜ್ಕೊಳ್ಳೋಣ ರೀ.
ಇದನ್ನು ಗಿಟಕ್ಕೆ
ಗಿಟ್ಟಗೈತ್ರಿ ಇದು.
ಚಾಕು ತೊಗೊಂಬರ್ ಕಟ್ ಮಾಡಕ್ಕೆ.
ಚಾಕಲ್ಗೆ ಆವಾಗಲ್ಲ ಅದ.
ಕೊಬ್ಬರಿ ಸಾಕು ಅಷ್ಟೇ.
ಹ್ಞೂ.
ಮಾಡು ಮಾಡು.
ಭಾಳ ದಿನ ಆಗೈತಿ ಮಾಡಿದ್ದಿಲ್ಲ ಏನು ಸ್ವೀಟ್ ಮನ್ಯಾಗ.
ಹ್ಞೂ.
ಆಮೇಲೆ ಅವು ಹೆಸ್ರು ಬ್ಯಾಳಿನೂ ಇದ್ವಾ, ಅದಕ್ಕೆ ಮಾಡಿದ್ರಾತು ಅಂತೇಳಿ ಮಾಡಾಕತ್ತೆ.
ಹ್ಞೂ ಹ್ಞೂ.
ಮಧ್ಯಾಹ್ನ ಊಟಕ್ಕೆ ಚಲೋ ಆಕತ್ತೆ ಅಂತೇಳಿ. ಆಮೇಲೆ ಇದು ನಮ್ಮ ಹುಡುಗರು ಭಾಳ ಇಷ್ಟ ಇದು ಹೆಸ್ರು ಬೇಳೆ ಪಾಯಸ.
ಅಂದ್ರೆ ನಿನ್ನ ಕಣ್ಣಿಗೆ ಹೆಸರು ಬೆಳೆ ಮ್ಯಾಗ ಬಿದ್ದ ಅಂದಂಗಾತೆ.
ಹ್ಞೂ, ಹೆಸ್ರು ಮ್ಯಾಲೆ ಹೆಸ್ರು ಬ್ಯಾಳೆ ಮ್ಯಾಲೆ ಬಿದ್ದು ಅದಕ್ಕೆ ಅವನ್ನ ಯಾಕೆ ಇಡ್ಬೇಕು ಅಂತಂದೇಳಿ ತಕ್ಷಣ ಅರ್ಬಿ ಒಗದು ಹಾಕಿ ಬಂದಕ್ಕಿನ ಮಾಡಕ್ಕೆ ಚಲೋ ಮಾಡಿ ನಾನು.
ಹೆಸರು ಬ್ಯಾಳಿ ಪಾಯಸ ಮಾಡಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಬೆಲ್ಲ, ಒಣ ಕೊಬ್ಬರಿ, ಇದನ್ನೇ ಡ್ರೈ ಫ್ರೂಟ್ಸ್, ಆಮ್ಯಾಗ ಇದೆ ಏಲಕ್ಕಿ.
ಡ್ರೈ ಫ್ರೂಟ್ಸ್, ಏಲಕ್ಕಿ, ಆಮೇಲೆ
ಇಷ್ಟೆಲ್ಲ ಬೇಕ್ರಿ. ಆಮ್ಯಾಗ ಹೆಸರು ಬ್ಯಾಳಿ ಅಂತೂ ಇದಕ್ಕೆ ಮೇನ್ ಬೇಕು.
ಫೈನಲಿ ನೋಡಿರಿ, ನಮ್ಮ ಹೆಸರು ಬ್ಯಾಳೆ ಕುದ್ದು ಬಿಟ್ಟವ್ರಿ.
ಈಗ ಈಗ ಬರೀ ಕ್ಯಾಮ್ರಾ ತೊಗೊಂಡು ಮತ್ತೆ ತೊಗೋಬೋದನ್ರಿ ನಾವು?
ಈ ಥರ ಕುದ್ದವು ನೋಡ್ರಿ, ಅದೇ ಮೆತ್ತಗೆ ಅದೇ ಸಿಕ್ಕಾಪಟ್ಟೆ ಕುದ್ಬಿಟ್ಟವ್ರಿ.
ಇದು ತೊಗೋಬೋದನ್ರಿ ಲೈಟ್ ಬ್ಯಾಟ್ರಿ ತೊಗೋಬೋದು.
ಈ ಥರನ ಕುದಿಸ್ಕೋಬೇಕ್ರಿ, ಭಾಳ ಕಾಳು ಕಾಳಾಗಿ ಇರಬಾರ್ದ್ರಿ. ಈ ಥರ ಕುದಿಸ್ಕೊಂಡ್ರಿ ಅಂತ ಹೇಳಿದ್ರೆ ಹೆಸರು ಬ್ಯಾಳೆ ಪಾಯಸ ಸಿಕ್ಕಾಪಟ್ಟೆ ಮಸ್ತ್ ಆಕತ್ರಿ. ಇದನ್ನು ಸಣ್ಣ ಸಣ್ಣ ಫಂಕ್ಷನ್ ಒಳಗೆ, ಮನೆಯೊಳಗೆ ಏನಾದ್ರೂ ಹಬ್ಬ ಅದಿತ್ತು ಅಂತ ಹೇಳಿದ್ರೆ ನೀವು ಈ ಥರನ ನೀವು ಸ್ವೀಟು ಮಾಡ್ಕೊಬೋದು ರೀ.
ಹಂಗಂದ್ರೆ ಸ್ವಲ್ಪ ನೋಡಿ ಹೇಳಿ ಹಂಗಂದ್ರೆ.
ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಜಲ್ದಿ ಆಗುವಂಥ ಸ್ವೀಟ್ ರೀ ಇದು.
ಓಕೆ ಓಕೆ.
ಆಮೇಲೆ ಭಾಳ ಹೆಲ್ದಿಗೂ ಚಲೋ ರೀ ಇದು. ಹೆಸರು ಬ್ಯಾಳೆ ಅದಾವಲ್ಲ ರೀ, ಭಾಳ ತಂಪು ರೀ ಇವು. ಹಾಗಾಗಿ ಈ ಸ್ವೀಟನ್ನು ನಾನು ಇವತ್ತು ಮಾಡಾಕತ್ತಿದ್ದೆ ರೀ. ಈಗಂತ್ರಿ ಕುದ್ದವು. ಇದಕ್ಕೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಆಮೇಲೆ ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳೋಣ ರೀ. ಬೆಲ್ಲ ಆ್ಯಡ್ ಮಾಡ್ಕೊಂಡು ಗ್ಯಾಸ್ ಹಚ್ಕೊಂಡು ಸಣ್ಣಗೆ ಇಟ್ಕೊಳ್ಳೋಣ ಅದನ್ನ. ಈ ಬೆಲ್ಲ ಸ್ವಲ್ಪ ಕರಗ್ಬೇಕು ರೀ ಇದು. ನೋಡಿರಿ, ಈ ಥರ ನೀವು ಕೈಯಾಡಿದ್ರೆ ಸಾಕ್ರಿ, ಎಲ್ಲ ಮಸ್ತ್ ಇದು ಆಕತೈತೆ ನೋಡ್ರಿ ಅದು. ನಾವು ಬೆಲ್ಲ ಹಾಕಿದ್ದೆಲ್ಲ ಪೂರ ಕರಗೈತ್ರಿ ಈಗ. ಈಗ ಇದಕ್ಕೆ ಇದ್ರೊಳಗನ ಗ್ಯಾಸ ಬಂದ್ ಮಾಡಿಬಿಡೋಣ ರೀ. ಯಾಕಂದ್ರೆ ಮತ್ತೆ ತಳಗ ಹೊತ್ತು ಬಿಡ್ತೈತೆ ರೀ ಅದು. ಅದಕ್ಕೆ ಅದು ಇವನ್ನೆಲ್ಲ ಹಾಕ್ಕೊಳ್ಳೋಣ ರೀ. ಈಗ ಕೊಬ್ಬರಿ ಸೂಸ್ಲ ರೀ, ಒಣ ಕೊಬ್ಬರಿ ಸೂಸ್ಲಾನ ಹಾಕ್ಕೋಬೇಕು ರೀ ಇದು, ಅಂದ್ರೆ ಟೇಸ್ಟ್ ಆಗ್ತೈತಿ. ಆಮೇಲೆ ಒಂದು 2 ಏಲಕ್ಕಿನ ಈ ಥರ ಜಜ್ಜಿನ ರೀ, ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ ರೀ. ಆಮೇಲೆ ಇದ್ರ ಜೊತೆಗೆ ಇವು ಡ್ರೈ ಫ್ರೂಟ್ಸ್ ಏನು ಅದಾವಲ್ಲ ರೀ, ಈಗ ಇದನ್ನು ತುಪ್ಪದೊಳಗೆ ಫ್ರೈ ಮಾಡ್ಕೊತೀನಿ ರೀ. ತುಪ್ಪದೊಳಗೆ ಫ್ರೈ ಮಾಡ್ಕೊಂಡು ಅದ್ರೊಳಗೆ ಹಾಕ್ಕೊಳ್ಳೋಣ ರೀ.
ನಾವು ಬೆಲ್ಲ ಹಾಕಿದ್ದೆಲ್ಲ ಪೂರ ಕರಗೈತ್ರಿ. ಈಗ ಈಗ ಇದಕ್ಕೆ ಇದ್ರೊಳಗನ ಗ್ಯಾಸ ಬಂದ್ ಮಾಡಿಬಿಡಣ್ರಿ. ಯಾಕಂದ್ರೆ ಮತ್ತೆ ತಳಗ ಹೊತ್ತಿ ಬಿಡ್ತೈತ್ರಿ ಅದು. ಅದಕ್ಕೆ ಅದು ಇವನ್ನೆಲ್ಲ ಹಾಕ್ಕೊಳ್ಳೋಣ ರೀ. ಈಗ ಕೊಬ್ಬರಿ ಸೂಸ್ಲ ರೀ, ಒಣ ಕೊಬ್ಬರಿ ಸೂಸ್ಲಾನ ಹಾಕ್ಕೋಬೇಕ್ರಿ ಇದು, ಅಂದ್ರೆ ಟೇಸ್ಟ್ ಆಗ್ತೈತಿ. ಆಮೇಲೆ ಒಂದು 2 ಏಲಕ್ಕಿನ ಈ ಥರ ಜಜ್ಜಿನ ರೀ, ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ ರೀ. ಆಮೇಲೆ ಇದ್ರ ಜೊತೆಗೆ ಇವು ಡ್ರೈ ಫ್ರೂಟ್ಸ್ ಏನು ಅದಾವಲ್ಲ ರೀ, ಈಗ ಇದನ್ನು ತುಪ್ಪದೊಳಗೆ ಫ್ರೈ ಮಾಡ್ಕೊತೀನಿ ರೀ. ತುಪ್ಪದೊಳಗೆ ಫ್ರೈ ಮಾಡ್ಕೊಂಡು ಅದ್ರೊಳಗೆ ಹಾಕ್ಕೊಳ್ಳೋಣ ರೀ. ಈಗ ಇದ್ರೊಳಗೆ ಡ್ರೈ ಫ್ರೂಟ್ಸನ್ನು ಹಾಕೊಂಬಿಡೋಣ. ಅದನ್ನು ಜಜ್ಜಿನ ರೀ ನಾನು, ಬಾದಾಮು ಮತ್ತು ಗೋಡಂಬಿ ಎರಡನ್ನ ಈ ಥರ ಸಣ್ಣಗೆ ಜಜ್ಜಿಟ್ಕೊಂಡೀನಿ ರೀ. ಸ್ವಲ್ಪ ಫ್ರೈ ಆತಂದ್ರೆ ಸಾಕ್ರಿ ಅವು. ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆದವು. ಈಗ ಹಾಕಿಬಿಡೋಣ ಇದ್ರೊಳಗೆ. ಈ ಥರ ಹಾಕಿ ಮತ್ತೆ ಗ್ಯಾಸ್ ಹಚ್ಚಿ ಈಗ ಅದನ್ನು ಸ್ವಲ್ಪ ಕುದಿಸ್ಕೊಳ್ಳೋಣ ರೀ. ಈ ಥರ ಪೂರ ಕೈ ಆಡ್ಕೊಂಡು ಒಂದೇ ಒಂದು ಕುದಿ ಕುದಿಸ್ಕೊಂಬಿಟ್ಟು ಅಂತ ಹೇಳಿದ್ರೆ ಹೆಸರು ಬೇಳೆ ಪಾಯಸ ರೆಡಿ ಆಗ್ತದೆ ನೋಡಿರಿ. ಭಾಳ ಈಸಿ ರೀ ಮಾಡೋದಿದೆ. ಯಾರಾದ್ರೂ ಮನೆಗೆ ಗೆಸ್ಟ್ ಬಂದ್ರಪ್ಪ ಅಂತ ಹೇಳಿದ್ರೆ ಸಡನ್ನಾಗಿ ನೀವು ಮಾಡಿ ಕೊಡ್ಬೋದು ರೀ ನೀವು. ಅಷ್ಟು ಈಸಿ ನೋಡ್ರಿ ಇದು. ಟೇಸ್ಟ್ ಮಾತ್ರ ಸೂಪರಾಗಿರ್ತೈತೆ ರೀ ಇದು. ಇದು ಸ್ವಲ್ಪ ಹಾಲು ಹಾಕ್ಕೊಳ್ಳೋಣ ರೀ. ಹಸಿ ಹಾಲಿದ್ವು ಅಂತ ಹೇಳಿದ್ರೆ ಬಿಸಿ ಮಾಡಿ ಹಾಕೋರಿ. ನಾನು ಬಿಸಿ ಮಾಡಿ ಇಟ್ಟಿದ್ದೆ ರೀ. ಬಿಸಿ ಮಾಡಿ ತಣ್ಣಗಾಗಿರೋಂಥ ಹಾಲು ರೀ ಇವು. ನೋಡಿರಿ, ನೋಡೋಕನ ಎಷ್ಟು ಮಸ್ತ್ ಕಾಣಕತ್ತೈತೆ ರೀ. ಇನ್ನು ಟೇಸ್ಟ್ ಹೆಂಗಾಗಿರ್ಬೋದು ರೀ, ಸೂಪರಾಗಿರ್ತೈತೆ ರೀ ಟೇಸ್ಟ್. ಚಚೆ ಕರೆಕ್ಟ್ ಟೈಮ್ ಬಂದು ನೋಡ್ರಿ ನೀವು.
ಓ, ಯಾಕವ್ವ?
ಇದನ್ನು ಮಾಡಿದ್ದೆ ಬಿಡ್ರಿ, ಸ್ವೀಟ್ ಮಾಡಿದ್ದೆ, ಸ್ವಲ್ಪ ಟೇಸ್ಟ್ ನೋಡಿ ಹೇಳುವಂತಡ್ರಿ.
ಸ್ವೀಟ್ ಮಾಡಿದ್ದೆ. ಹೌದನ?
ಹ್ಞೂ ಹೌದ್ರಿ, ಮಾಲಕರು ಬರ್ಬೇಕ್ರಿಪ್ಪ.
ನಾವು ಮತ್ತು ಮನೆ ಒಂದು ರಿಪೇರಿ ಮಾಡ್ಸಾತಲ್ಲ ಸುಮ್ಮನೆ, ಅದಕ್ಕೆ ಬಂದೆವ ನಾವು ಮ್ಯಾಗ. ಹೆಂಗೆ ಮಾಡ್ಯಾರ ಹೆಂಗಿಲ್ಲ ನೋಡೋಣ ತಡಿ ಅಂತ ಹೇಳಿ.
ಚಲೋ ಮಾಡ್ಯಾರಲ್ರಿ, ಆತಲ್ರಿ ಎಲ್ಲ.
ಚಲೋ ಮಾಡ್ಯಾರ. ಆಗೈತಿ.
ಹ್ಞೂ ಸೀಟಿಂದ ಒಂದು ಮಾಡ್ಸಕತ್ತಾರನ್ನ.
ನಿಮ್ದು ಒಂದು ಮ್ಯಾಗ ಒಂದು ಸೋರುದು ಒಂದು ಮಾಡಿಸ್ಬೇಕು, ಸೋರುದು ಮಾಡ್ಸಾಕತ್ತೀವಿ, ಅದು ಒಂದು ಮಾಡ್ರಿ ಅಂತ ಹೇಳೇವ.
ಹ್ಞೂ ರೀಪ್ಪ, ನಮ್ದು ಮಳೆ ಬಂದು ಕುಳಿಗೆ ಅಂದ್ರೆ ನೋಡಿದ್ರಿಲ್ಲ ಹೆಂಗಾಕತ್ತ.
ಇಲ್ಲ, ನಮಗೂ ಒಂಥರ ಬಿಡವ.
ಹ್ಞೂ ಅದು ಅವಾಗನ ಮಾಡ್ತಿದ್ರು ಅವ್ರು, ಮಳೆ ಒಂದು ಹಚ್ಚಿ ಅಲೆ ಅನ್ನಕತ್ತಿತ್ತಲ್ರಿ.
ಮಳೆ ಒಂದು ಹತ್ತಿತ್ತಲ್ಲ ಯವ್ವ, ಅದಕ್ಕೆ ಬ್ಯಾಡ ಅಂದ್ರ ಈಗ ಮಳೆ ಇಲ್ಲ ಏನಿಲ್ಲ ತಗೋ ಮಾಡೋದು.
ಹೌದ್ರಿ. ಚಚಿ ಹೆಂಗಾಗೈತ್ರಿ?
ಮಸ್ತ್ ಆಗೈತೆ ನೋಡಿ ಸುಮ್ಮ.
ಮಸ್ತ್ ಆಗೈತಲ್ರಿ.
ಹ್ಞೂ, ಇದು ಪಾಯಸ ಅಲ್ಲ, ಚಲೋ ಆಗೈತೆ.
ಪಾಯಸ ರೀ ಇದು, ಹೆಸ್ರು ಬೇಳೆದು, ಹೆಸ್ರು ಕಾಳು ಕುದಿಸ್ಕೊಂಡು ಮಾಡೋದ್ರಿ ಇದು.
ಹ್ಞೂ. ಹ್ಞೂ, ಹೌದನ?
ಹ್ಞೂ.
ಹ್ಞೂ.
ಚೀಲದೊಳಗ ಇತ್ತಲ್ಲ.